ಮತದಾರರ ಅಧಿಕಾರ ಯಾತ್ರೆ ಮುಗಿದಿಲ್ಲ, ಇದು ಆರಂಭ ಮಾತ್ರ. ರಾಹುಲ್ ಗಾಂಧಿ ಅವರ ಹೈಡ್ರೋಜನ್ ಬಾಂಬ್ ಎಚ್ಚರಿಕೆಯ ಅರ್ಥ ಏನು? ಬಿಹಾರದ ರಸ್ತೆಗಳಲ್ಲಿ ಹದಿನಾರು ದಿನ ಸಾವಿರದ ಮುನ್ನೂರು ಕಿಲೋಮೀಟರ್ ಇಪ್ಪತ್ತೈದು ಜಿಲ್ಲೆಗಳನ್ನು ಕ್ರಮಿಸಿರುವಂತಹ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ನೇತೃತ್ವದ ಈ ಮತದಾರರ ಅಧಿಕಾರ ಯಾತ್ರೆ ಪಾಟ್ನಾದಲ್ಲಿ ಮುಕ್ತಾಯಗೊಂಡಿರಬಹುದು. ಆದರೆ ಅದು ಸೃಷ್ಟಿ ಮಾಡಿರುವಂತಹ ರಾಜಕೀಯ ಕಂಪನಗಳು ಸದ್ಯಕ್ಕೆ ನಿಲ್ಲುವಂತಹ ಸೂಚನೆ ಕಾಣ್ತಾ ಇಲ್ಲ. ಬದಲಾಗಿ ಇದು ಮತ್ತಷ್ಟು ದೊಡ್ಡ ಹೋರಾಟದ ಮುನ್ನುಡಿ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶವನ್ನ ರಾಹುಲ್ ಗಾಂಧಿ ಅವರು ನೀಡಿದ್ದಾರೆ. ರಾಹುಲ್ ಗಾಂಧಿ ಉಲ್ಲೇಖಿಸಿರುವಂತಹ ಅಣು ಬಾಂಬ್ಗಿಂತಲೂ ದೊಡ್ಡ ಹೈಡ್ರೋಜನ್ ಬಾಂಬ್ ಯಾವುದು? ಮತಗಳ್ಳತನದ ಆರೋಪಗಳ ಸುರಿಮಳೆಯ ನಡುವೆನೂ ಚುನಾವಣಾ ಆಯೋಗ ಈಗ ನಿರಾಳವಾಗಿದೆಯಾ? ಅರಮನೆಯ ರಾಜಕುಮಾರ ಇವತ್ತು ರಸ್ತೆಯ ರಾಜನಾಗಿ ಬದಲಾಗಿದ್ದು ಹೇಗೆ? ಅವರ ಈ ಯಾತ್ರೆ ನಿಜವಾಗಿಯೂ ಕೇವಲ ಒಂದು ಯಾತ್ರೆನಾ ಅಥವಾ ಅದಕ್ಕಿಂತಾನೂ ದೊಡ್ಡ ಆಂದೋಲನದ ಆರಂಭನ? ರಾಹುಲ್ ಗಾಂಧಿ ಅವರ ಮತದಾರರ ಅಧಿಕಾರ ಯಾತ್ರೆಯು ಬಿಹಾರ ಮತ್ತೆ ರಾಷ್ಟ್ರ ರಾಜಕಾರಣದ ಮೇಲೆ ಬೀರಬಹುದಾದಂತಹ ದೀರ್ಘಕಾಲೀನ ಪರಿಣಾಮಗಳೇನು? ಆಗಸ್ಟ್ ಏಳು ಎರಡ್ ಸಾವಿರದ ಇಪ್ಪತ್ತೈದು ಈ ದಿನಾಂಕ ಭಾರತದ ಚುನಾವಣಾ ರಾಜಕೀಯದಲ್ಲಿ ಒಂದು ಪ್ರಮುಖ ತಿರುವು ಅಂತಾನೆ ಹೇಳಬಹುದು. ಅವತ್ತು ರಾಹುಲ್ ಗಾಂಧಿ ಅವರು ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿನ ಅಕ್ರಮಗಳ ಕುರಿತು ಅಣುಬಾಂಬ್ ಅಂತ ಬಣ್ಣಿಸಿ ದಾಖಲೆಗಳ ಸಮೇತ ಆರೋಪಗಳನ್ನ ಮುಂದಿಟ್ಟಾಗ ಸರ್ಕಾರ ಅದನ್ನ ಮೊದಲು ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ಆದ್ರೆ ಆ ಆರೋಪಗಳು ದೇಶಾದ್ಯಂತ ಶುರು ಮಾಡಿದಂಥ ವ್ಯಾಪಕ ಚರ್ಚೆ ಮತ್ತೆ ಚುನಾವಣಾ ಆಯೋಗ ಅನಿವಾರ್ಯವಾಗಿ ಕೊಟ್ಟಂತಹ ಪ್ರತಿಕ್ರಿಯೆಗಳು ವಿಷಯವನ್ನ ಜೀವಂತವಾಗಿರಿಸಿದ್ವು. ಈಗ ಬಿಹಾರ ಯಾತ್ರೆಯ ಸಮಾರೋಪ ಸಮಾರಂಭದಲ್ಲಿ ರಾಹುಲ್ ಗಾಂಧಿ ಅವರು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಬಿಜೆಪಿ ಅವರು ಸಿದ್ಧರಾಗಿ ಈಗ ಅಣು ಬಾಂಬ್ಗಿಂತಾನು ದೊಡ್ಡದಾದ ಹೈಡ್ರೋಜನ್ ಬಾಂಬ್ ಬರಲಿದೆ, ಆ ಬಾಂಬ್ ಸ್ಫೋಟಗೊಂಡ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ದೇಶದ ಜನತೆಗೆ ಮುಖ ತೋರಿಸೋದಿಕ್ ಸಾಧ್ಯ ಆಗೋದಿಲ್ಲ ಅಂತ ಗುಡುಗಿದ್ದಾರೆ.
अब मैं बीजेपी से कहना चाहता हूं, अच्छी तरह सुन लीजिए, बीजेपी के लोग अच्छी तरह सुन लीजिए। भैया, एटम बम का नाम सुना आपने? सुना है एटम बम का नाम? उससे बड़ा क्या होता है? उससे बड़ा क्या होता है? एटम बम से बड़ा हाइड्रोजन बम होता है। होता है नहीं होता है? माधवपुरा में हमने एटम बम दिखाया था। बीजेपी के लोगों तैयार हो जाओ, हाइड्रोजन बम आ रहा है, हाइड्रोजन बम आ रहा है, तैयार हो जाइए। आपकी जो सच्चाई है, वोट चोरी की सच्चाई है, वो पूरे देश को पता लगने जा रही है।
ಈ ಹೈಡ್ರೋಜನ್ ಬಾಂಬ್ ಯಾವುದು ಅನ್ನೋಂಥ ಒಂದು ಪ್ರಶ್ನೆಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಈಗಾಗಲೇ ಚರ್ಚೆ ಶುರುವಾಗಿದೆ. ಹೆಚ್ಚು ಅಕ್ಷರವು ಹರಿಯಾಣವನ್ನ ಪ್ರತಿನಿಧಿಸುತ್ತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ಮಹಾರಾಷ್ಟ್ರ ಮತ್ತೆ ಕರ್ನಾಟಕದ ಹಾಗೇನೆ ಹರಿಯಾಣದ ಮತದಾರರ ಪಟ್ಟಿಯಲ್ಲೂ ನಡೆದಿರುವಂತಹ ಒಂದು ವ್ಯವಸ್ಥಿತ ಅಕ್ರಮಗಳ ಕುರಿತು ಕಾಂಗ್ರೆಸ್ ಆಳವಾದ ಅಧ್ಯಯನವನ್ನ ನಡೆಸಿದ್ದು ಶೀಘ್ರದಲ್ಲೇ ಅದನ್ನ ದೇಶದ ಮುಂದಿಡಲಿದೆ ಅಂತ ಜನರು ಚರ್ಚೆ ಮಾಡ್ತಾ ಇದ್ದಾರೆ. ಮತ ಅಧಿಕಾರ ಯಾತ್ರೆಯುದ್ದಕ್ಕೂ ರಾಹುಲ್ ಗಾಂಧಿ ಮತ್ತೆ ಇತರ ವಿಪಕ್ಷ ನಾಯಕರು ಚುನಾವಣಾ ಆಯೋಗವನ್ನ ನೇರವಾಗಿ ಗುರಿಯಾಗಿಸಿಕೊಂಡ್ರು.
ಮತಗಳ್ಳತನ ಚುನಾವಣಾ ಆಯೋಗದ ಸಹಕಾರದಿಂದಾನೇ ನಡೀತಾ ಇದೆ ಅನ್ನುವಂಥ ಒಂದು ಗಂಭೀರ ಆರೋಪಗಳನ್ನ ಅವರೆಲ್ಲ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್, ಇಂಥ ಆಧಾರರಹಿತ ಆರೋಪಗಳಿಗೆ ಆಯೋಗ ಹೆದರೋದಿಲ್ಲ, ಸಂವಿಧಾನಕ್ಕೆ ಅಗೌರವ ತೋರುವಂತಹ ಕೆಲಸ ಇದು ಅಂತ ಹೇಳಿದ್ದಾರೆ. ಈ ಯಾತ್ರೆಯ ಇನ್ನೊಂದು ಗಮನಾರ್ಹ ಅಂಶ ಏನು ಅಂತ ಅಂದ್ರೆ, ರಾಹುಲ್ ಗಾಂಧಿ ಅವರು ಮುಖ್ಯವಾಹಿನಿಯ ಮಾಧ್ಯಮಗಳನ್ನ ಅಥವಾ ಈ ಗೋಧಿ ಮೀಡಿಯಾ ಅಂತ ಅವ್ರು ಕರೆಯುವಂತಹ ಮಾಧ್ಯಮಗಳನ್ನ ಸಂಪೂರ್ಣವಾಗಿ ಬದಿಗೊತ್ತಿ ಪರ್ಯಾಯ ಮತ್ತೆ ಬಹುಜನ ಮಾಧ್ಯಮಗಳೊಂದಿಗೆ ಹೆಚ್ಚು ಸಂವಾದವನ್ನ ನಡೆಸಿದ್ದು. ಯಾತ್ರೆ ಉದ್ದಕ್ಕೂ ಅವರು ಸ್ಥಳೀಯ ಯೂಟ್ಯೂಬರ್ಗಳು, ಡಿಜಿಟಲ್ ಪತ್ರಕರ್ತರು ಮತ್ತೆ ಬಹುಜನ ಚಿಂತನೆಗಳನ್ನ ಪ್ರತಿನಿಧಿಸುವಂತಹ ಪತ್ರಕರ್ತರನ್ನ ಹತ್ತಿರಕ್ಕೆ ಕರೆದು ಮಾತಾಡಿದ್ರು. ಅವರು ಈ ಮೂಲಕ ಹೊಸ ಮಾಧ್ಯಮ ಸಮೀಕರಣಕ್ಕೆ ನಾಂದಿ ಹಾಡಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಸಂವಹನ ತಂತ್ರದಲ್ಲಿನ ದೊಡ್ಡ ಬದಲಾವಣೆಯ ಸಂಕೇತ ಆಗಿದೆ. ಒಂದು ಕಾಲದಲ್ಲಿ ರಾಜಕುಮಾರ ಅಂತ ಟೀಕಿಸಲ್ಪಡ್ತಿದ್ದಂತಹ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಯ ನಂತರ ನಿರಂತರವಾಗಿ ಬೀದಿ ಇಳಿದು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಬಿಹಾರದ ಸುಡು ಬಿಸಿಲಲ್ಲಿ ಜನರ ಜೊತೆಗೆ ಬೆರೆತುಕೊಂಡು ಅವ್ರ ಸಮಸ್ಯೆಗಳನ್ನ ಆಲಿಸಿ ಬೈಕ್ ಓಡಿಸ್ಕೊಂಡು ಹಳ್ಳಿಗಳನ್ನ ತಲುಪಿದಂತಹ ದೃಶ್ಯಗಳು ಅವರ ರಾಜಕೀಯ ವ್ಯಕ್ತಿತ್ವಕ್ಕೆ ಒಂದು ಹೊಸ ಆಯಾಮವನ್ನ ನೀಡಿವೆ. ಅವರು ಅರಮನೆಯ ರಾಜಕಾರಣಿ ಅಲ್ಲ, ಬದಲಿಗೆ ರಸ್ತೆಗಿಳಿಯುವಂತ ಹೋರಾಟಗಾರ ಅನ್ನುವಂಥ ಚಿತ್ರಣವನ್ನ ಯಶಸ್ವಿಯಾಗಿ ಕಟ್ಟಿಕೊಟ್ಟಿದ್ದಾರೆ. ಈ ಬದಲಾವಣೆ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಹೊಸ ಹುರುಪನ್ನ ತುಂಬಿದೆ. ರಾಹುಲ್ ಗಾಂಧಿ ಅವರನ್ನ ತಮಾಷೆ ಮಾಡ್ತಿದ್ದ, ಲೇವಡಿ ಮಾಡ್ತಾ ಇದ್ದವರ ಬಾಯಿ ಇವತ್ತು ಬಂದಾಗಿದೆ. ಈಗ ರಾಹುಲ್ ಗಾಂಧಿ ಅವರು ಎಲ್ಲಿ ಬಾಯಿ ಬಿಟ್ರೆ ಯಾವ ಬಾಂಬ್ ಹಾಕ್ತಾರೆ ಅನ್ನುವಂಥ ಭಯ ಬಿಜೆಪಿಗೆ ಬಂದಿದೆ. ಅಷ್ಟರ ಮಟ್ಟಿಗೆ ರಾಹುಲ್ ಗಾಂಧಿ ಅವರು ಸಂಪೂರ್ಣವಾಗಿ ಬದಲಾದ ಪ್ರಬುದ್ಧ ನಾಯಕನಾಗಿ ವಿಶ್ವಾಸವನ್ನ ಗಳಿಸಿದ್ದಾರೆ. ವಿಪಕ್ಷದ ಬಹುತೇಕ ಎಲ್ಲಾ ಪಕ್ಷಗಳು ಅವ್ರ ನಾಯಕತ್ವದಲ್ಲಿ ನಂಬಿಕೆಯನ್ನ ತೋರಿಸಿವೆ. ಮತದಾರರ ಅಧಿಕಾರ ಯಾತ್ರೆ ಬಿಹಾರ ಚುನಾವಣೆಯ ದೃಷ್ಟಿಯಿಂದಾಗಿ ಮಹಾಘಟಬಂಧನಕ್ಕೆ ಲಾಭವನ್ನ ತಂದುಕೊಡ್ಬಹುದು, ಕಾಂಗ್ರೆಸ್ ಪಕ್ಷಕ್ಕೆ ಹೊಸ ಚೈತನ್ಯವನ್ನ ನೀಡಬಹುದು. ಆದ್ರೆ ಇದರ ನಿಜವಾದ ಮಹತ್ವ ಅದರ ಆಚೆಗಿದೆ. ಇದು ಕೇವಲ ಮತದಾರರ ಪಟ್ಟಿಯ ಪರಿಷ್ಕರಣೆಯ ವಿರುದ್ಧದ ಹೋರಾಟ ಅಲ್ಲ, ಬದಲಿಗೆ ಪ್ರಜಾಪ್ರಭುತ್ವದ ಮೂಲ ತತ್ವವಾದಂತಹ ಒಬ್ಬ ವ್ಯಕ್ತಿ ಒಂದು ಓಟು ಅನ್ನುವಂಥ ಒಂದು ಹಕ್ಕನ್ನ ಉಳಿಸ್ಕೊಳ್ಳುವಂತಹ ದೊಡ್ಡ ಆಂದೋಲನದ ಭಾಗ ಆಗಿದೆ. ರಾಹುಲ್ ಗಾಂಧಿಯವರ ಈ ಹೈಡ್ರೋಜನ್ ಬಾಂಬ್ ಎಚ್ಚರಿಕೆ ಮುಂಬರುವ ದಿನಗಳಲ್ಲಿ ದೇಶದ ರಾಜಕೀಯದಲ್ಲಿ ದೊಡ್ಡ ಬಿರುಗಾಳಿಯನ್ನ ಎಬ್ಬಿಸುವಂತಹ ಎಲ್ಲಾ ಲಕ್ಷಣಗಳನ್ನ ತೋರಿಸ್ತಾ ಇದೆ. ಯಾತ್ರೆ ಮುಗಿದಿರಬಹುದು, ಆದ್ರೆ ಹೋರಾಟ ಈಗಷ್ಟೇ ಶುರುವಾಗಿದೆ. ಓಟ್ ಚೋರ್ ಗದ್ದಿ ಛೋಡ್ ಅನ್ನುವಂತಹ ಘೋಷಣೆ ಬಿಹಾರದಿಂದ ದೇಶಾದ್ಯಂತ ಹರಡಿದ್ರೆ ಅದು ಭಾರತದ ಪ್ರಜಾಪ್ರಭುತ್ವದ ಭವಿಷ್ಯವನ್ನ ನಿರ್ಧಾರ ಮಾಡುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸೋದ್ರಲ್ಲಿ ಸಂಶಯನೇ ಇಲ್ಲ. ಈ ಹೋರಾಟದ ಮುಂದಿನ ಅಧ್ಯಾಯಕ್ಕಾಗಿ ದೇಶ ಕಾಯ್ತಾ ಇದೆ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.